ಕೌಸಲ್ಯಗೆ ಹೇಳ್ತಾನೆ rama, ಅವಳು ಪೂಜೆ ಮಾಡ್ತಾ ಇದ್ದಾಳೆ, ಹೋಮ ಮಾಡ್ತಾ ಇರ್ತಾಳೆ. ಅಮ್ಮ ನಾನು ಕಾಡಿಗೆ ಹೋಗ್ತಾ ಇದ್ದೇನೆ ಅಂತ. ಹೇಗಿರ್ಬೋದು ನೋಡಿ, ಮೂರ್ಛಿತಳಾಗ್ತಾಳೆ. ಅವಳನ್ನು ಎಬ್ಬಿಸ್ತಾನೆ ರಾಮಚಂದ್ರ. ಅಮ್ಮ ಚಿಂತೆ ಮಾಡಬೇಡ. ಕೌಸಲ್ಯಗೆ ಹೇಳ್ತಾನೆ, ಕೌಸಲ್ಯ ಹೇಳ್ತಾಳೆ, rama ನಾನು ನಿನ್ನೊಟ್ಟಿಗೆ ಬರ್ತೇನೆ ಅಂತ. rama ಹೇಳ್ತಾನೆ, ನನ್ನೊಟ್ಟಿಗೆ ಬರಬೇಡ ಅಂತ. ಕೌಸಲ್ಯ ಹೇಳ್ತಾಳೆ, ಮಾತೃದೇವೋ ಭವ, ನಾನು ಅಮ್ಮ, ನಾನು ದೇವರು, ನನ್ನೊಳಗೆ ದೇವರಿದ್ದಾರೆ, ನಾನು ನಿನ್ನೊಟ್ಟಿಗೆ ಬರ್ತೇನೆ, ನನ್ನ ಮಾತು ಕೇಳು ಅಂತ. rama ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ, ವಾಗ್ಮಿ ಅಂತ ಹೇಳ್ತಾರೆ. ವಿಷ್ಣು ಸಹಸ್ರನಾಮದಲ್ಲಿ ಆ ಚಿಂತನೆ ಇದೆ. ವಾಗ್ಮಿ ಎಂಥ ಮಾತು ಹೇಳ್ತಾನೆ, ಬಹಳ ಕಷ್ಟ ಇದಕ್ಕೆ ಉತ್ತರ ಕೊಡೋದು. ನಾವು ಎಲ್ಲಿಯಾದರೂ ಗೆದ್ದು ಬರ್ಬೋದು, ಅಮ್ಮನ ಹತ್ರ ಗೆದ್ದು ಬರಲಿಕ್ಕಾಗುವುದಿಲ್ಲ. ತಾಯಿ ಹೇಳ್ತಾಳೆ, ನಾನು ದೇವರು ಅಂತ, ನನ್ನೊಳಗೆ ದೇವರಿದ್ದಾನೆ ಅಂತ ಉಪಾಸನೆ ಮಾಡುವ ಉಪನಿಷತ್ ಚಿಂತನೆ ಇದೆ. ನಾನು ಹೇಳ್ತೇನೆ, rama ನೀನು ಕಾಡಿಗೆ ಹೋಗಬೇಡ, ಹೋಗುದಾದರೆ ನಿನ್ನೊಟ್ಟಿಗೆ ನಾನು ಬರ್ತೇನೆ ಅಂತ. ಆಗ rama ಹೇಳ್ತಾನೆ, ಅಮ್ಮ ನನಗೆ ನೀನು ಅಮ್ಮ, ಆದರೆ ದಶರಥನಿಗೆ ನೀನು ಅಮ್ಮ ಅಲ್ಲ, ದಶರಥನಿಗೆ ನೀನು ಹೆಂಡತಿ. ಆದ್ದರಿಂದ ನೀನು ನನ್ನೊಟ್ಟಿಗೆ ಕಾಡಿಗೆ ಬಂದರೆ ನಿನ್ನ ಪತಿವ್ರತ ಧರ್ಮಕ್ಕೆ ತೊಂದರೆ ಆಗುತ್ತೆ, ದಶರಥನಿಗೆ ತೊಂದರೆ ಆಗುತ್ತೆ. ಆದ್ದರಿಂದ rama ಮಗ ಆದದ್ದು ಮತ್ತೆ, ದಶರಥ ಗಂಡ ಆದದ್ದು ಮೊದಲು, ದಶರಥನ ಹೆಂಡತಿ ಫಸ್ಟ್. ಆದ್ದರಿಂದ ದಶರಥನೊಟ್ಟಿಗೆ ನೀನು ಇರಬೇಕು ಅಂತ ಉತ್ತರೋತ್ತರ ಯುಕ್ತೀನಾಂ ವಕ್ತಾ ವಾಚಸ್ಪತಿರಿ ಯಥ ಅಂತ ಆ ರಾಮದೇವರ ವಾಗ್ಮಿತ್. ಅಂದರೆ ಆ ಕಾಲದಲ್ಲಿ ತಾಯಿಯನ್ನು ಮನವರಿಕೆ ಮಾಡಬೇಕು, ಹಾಗೆ ಮಾಡ್ತಾನೆ. ನೇರ ಸೀತೆಯ ಮಂದಿರಕ್ಕೆ ಬರ್ತಾನೆ. ಅಮ್ಮ ಸೀತೆ, ಅವಳು ಉಪಚಾರ ಸ್ವಾಗತ ಎಲ್ಲ ಮಾಡ್ತಾಳೆ. ಸೀತೆ ಹತ್ರ ಹೇಳ್ತಾನೆ, ಅಮ್ಮ ನಾನು ಕಾಡಿಗೆ ಹೋಗಿ ಬರ್ತೇನೆ ಅಂತ. ಸೀತೆ ಹೇಳ್ತಾಳೆ, ನಿಮ್ಮ ವ್ಯಾಕರಣ ಸರಿ ಇಲ್ಲ ನಿಮ್ಮ ಭಾಷೆಯಲ್ಲಿ ಅಂತ. ನೀವು ಎಂತ ಹೇಳಿದ್ದು, ನಾನು ಕಾಡಿಗೆ ಹೋಗಿ ಬರ್ತೇನೆ, ನೀವು ಹಾಗೆಲ್ಲ ಹೇಳೋದು. ಗಂಡನನ್ನು ತಿತ್ತಾಳೆ, ಎಂತ ಹೆಂಡ್ತಿ ನೋಡಿ. ಅವಳು ಹೇಳ್ತಾಳೆ, ನಾವು ಕಾಡಿಗೆ ಹೋಗ್ತೇವೆ ಅಂತ ಹೇಳ್ಬೇಕ್ರಿ, ನೀವು ನಾನು ಕಾಡಿಗೆ ಹೋಗ್ತೇನೆ ಅಂತ ಹೇಳೋದು ಅಂತ ಗಂಡನಿಗೆ ವ್ಯಾಕರಣ ಸರಿಪಡಿಸ್ತಾಳೆ. rama ಹೇಳಿದ, ಕಾಡಿಗೆ ಬರಬೇಡಮ್ಮ, ತುಂಬ ಇದೆ ಮಾತು, ತುಂಬ ಚಂದದ ಮಾತುಗಳು. ರಾಮನಿಗೆ ಕೌಸಲ್ಯೆಯನ್ನು ಸಮಾಧಾನ ಮಾಡಿ ಬಂದ, ಬಹಳ ಕಷ್ಟದ ಕೆಲಸ. ತಾಯಿಯನ್ನು ಸಮಾಧಾನ ಮಾಡುವುದು ಸಾಮಾನ್ಯದ ಕೆಲಸ ಏನೂ ಅಲ್ಲ, ಬಹಳ ಕಷ್ಟದ ಕೆಲಸ ಅದು. rama ಸೀತೆಯ ಹತ್ರ ಬರ್ತಾನೆ. ಸೀತೆ ಹತ್ರ ಬಂದರೆ ಸೀತೆ ಹೇಳ್ತಾಳೆ, ನಾನು ಕಾಡಿಗೆ ಹೋಗಿ ಬರ್ತೇನೆ ಅಂತ ಅಲ್ಲ, ನಾವು ಕಾಡಿಗೆ ಹೋಗೋಣ ಅಂತ ಹೇಳಿ ಅಂತ. rama ಹೇಳಿದ, ಇದು ವಸ್ತು ವಿಚಿತ್ರ ಆಯ್ತಲ್ಲ. rama ಹೇಳಿದ, ಕಾಡಿಗೆ ಹೋದರೆ ಹುಲಿ ಇದೆ, ಸಿಂಹ ಇದೆ, ಕರಡಿಗಳಿವೆ, ಅದರಲ್ಲಿ ತುಂಬ ಉಗ್ರರು ವ್ಯಗ್ರರು ಎಲ್ಲ ಇರ್ತಾರೆ, ಎಲ್ಲ ನೀವು ಎತ್ತಿಕೊಂಡು ಹೋಗ್ತಾರೆ, ಏ ಅಮ್ಮ ನೀನು ಬರಬೇಡ ಅಂತ. ಆಗ ಸೀತೆ ಹೇಳುವ ಮಾತು, ರಾಮನೇ ಒಳ್ಳೆಯ ವಾಗ್ಮಿ, ಅವನ ಹೆಂಡತಿಯಾಗಿರ್ತಾಳೆ ಅಂತ ವಾಲ್ಮೀಕಿಗಳು ಹೇಳ್ತಾರೆ. ಆಗ ಸೀತಾದೇವಿ ಹೇಳ್ತಾಳಂತೆ, ರೀ ನನ್ನ ಅಪ್ಪ ಇದ್ರೆ ಈಗ ಹಗ್ಗ ತಗೊಳ್ತಾನೆ ಅಂತ. ಏನು ಅಂತಂದರೆ, ಒಬ್ಬ ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗದೇ ಇದ್ದ ಈ ರಾಮ ಅವನಿಗೆ ನಾನು ಹುಡುಗಿಯನ್ನು ಹ್ಯಾಕ್ ಕೊಟ್ಟೆ ಅಂತ ತಲೆಬಿಸಿ ಮಾಡಿಕೊಳ್ತಾನೆ ಅಂತ. ಅಂದರೆ ಕಾಡಿಗೆ ಹೋದರೆ ಕರಡಿ ಇದೆ, ಹುಲಿ ಇದೆ, ಸಿಂಹ ಇದೆ, ದರೋಡೆಗಾರರು ಬರ್ತಾರೆ. ಅಂದರೆ ಒಂದು ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗುವುದಿಲ್ಲ, ಒಂದು ಹುಡುಗಿಯನ್ನು ರಕ್ಷಣೆ ಮಾಡಲಿಕ್ಕಾಗದಿದ್ದ ದುರ್ಬಲ ರಾಮನಿಗೆ ನನ್ನ ಮಗಳನ್ನು ಯಾಕೆ ಕೊಟ್ಟನಪ್ಪ ಅಂತ ಜನಕರಾಜ ತಲೆಬಿಸಿ ಮಾಡಿಕೊಳ್ತಾನೆ. ಕಿಂವಾ ಮನ್ಯತ ವೈದೇಹ ಅಂತ ಹೇಳ್ತಾನೆ. ನನ್ನ ಅಪ್ಪ ಆ ವೈದೇಹ ಏನು ತಿಳ್ಕೊಂಡು ಬಿಡ್ತಾನ್ರಿ ಎಂದು ರಾಮನಿಗೆ ನಾಚಿಕೆ ಆಯ್ತಂತೆ. ಹೌದಲ್ಲ ಇದು ವಿಷಯ ಅಂತ, ಒಂದು ಹೆಂಡತಿಯನ್ನು ರಕ್ಷಣೆ ಮಾಡಲಿಕ್ಕಾಗೋದಿಲ್ಲ ಅಂತಂದರೆ ರಾಮ ಹೇಳ್ತಾನೆ, ಅಲ್ಲಿ ಕಾಲಲ್ಲಿ ಮುಳ್ಳು ಚುಚ್ಚುತ್ತೆ, ಕಲ್ಲು ಚುಚ್ಚುತ್ತದೆ, ನಡಿಲಿಕ್ಕಾಗುವುದಿಲ್ಲ. ನೀನು ಅರಮನೆಯ ಒಳಗೆ ಹಂಸತೂಲಿಕಾ ತಲ್ಪದಲ್ಲಿ ನಡೆದಾಡಿದವಳು, ಕಾಲಕಾಲಕ್ಕೆ ಆಹಾರ ಸಿಗುವುದಿಲ್ಲ. ಸೀತಾದೇವಿ ಹೇಳ್ತಾಳೆ, ನಾನು ಅಪ್ಪನ ಮನೆಯಲ್ಲಿರುವಾಗ ಜ್ಯೋತಿಷ್ಕರು ಬರ್ತಿದ್ರು. ಆ ಜ್ಯೋತಿಷ್ಕರು ನನಗೆ ಹೇಳಿದ್ರು, ಅಮ್ಮ ನಿನಗೆ ಕಾಡಿನ ವನವಾಸದ ಯೋಗ ಇದೆ ಅಂತ. ramayana ಜ್ಯೋತಿಷ್ಯ ಸತ್ಯ ಅನ್ನೋದನ್ನು ಎತ್ತಿ ಹಿಡಿದಿದೆ, ಅವತ್ತೇ ಎತ್ತಿ ಹಿಡಿದಿದೆ. ಭವಿಷ್ಯ ಯಾವಾಗಲೂ ಭವಿಷ್ಯ ಆದ ಮೇಲೆ ಹೇಳುವುದಲ್ಲ, ಭವಿಷ್ಯ ಮೊದಲು ಹೇಳಬೇಕು. ಅದನ್ನು ಮೊದಲೇ ಜ್ಯೋತಿಷ್ಕರು ಹೇಳಿದರು. ಸೀತಾದೇವಿ ಹೇಳ್ತಾರೆ, ಅಮ್ಮ ನಿನಗೆ ಕಾಡಿಗೆ ಹೋಗುವ ಯೋಗ ಇದೆ ಗಂಡನ ಜೊತೆಗೆ. ಸೀತಾದೇವಿಗೆ ಖುಷಿಯಾದ್ದು ಹೀಗೆ, ಬರೀ ನನಗೆ ಮಾತ್ರ ಕಾಡಿನ ಯೋಗ ಅಲ್ಲ, ಗಂಡನ ಜೊತೆಗೆ ನನಗೆ ಕಾಡಿನಲ್ಲಿ ಯೋಗ. ಅಮ್ಮ ನೀನು ಚೆನ್ನಾಗಿ ವನವಾಸವನ್ನು ಪೂರಣೆ ಮಾಡಿ ಬರ್ತೀರಿ ಅಂತ ನನಗೆ ಹೇಳಿದ್ದಾರೆ, ನನಗೆ ತುಂಬ ಖುಷಿ ಆಗ್ತೀರಿ. ನೀವು ಹೋಗುವುದಾದರೆ ನಿಮ್ಮೊಟ್ಟಿಗೆ ಮೊದಲು ಹೋಗುವವಳು ನಾನು ಅಂತ ರಾಮನಿಗೆ ಸಾಥಿ ಕೊಟ್ಟವಳು ಸೀತಾದೇವಿ. ಇದು ಏನು ಹೇಳುತ್ತೆ ಅಂತಂದರೆ, ರಾಮ ಮತ್ತು ಸೀತಾದೇವಿ ಅವರ ಚಿಂತನೆಗಳು ಅವಿಭಾಜ್ಯವಾದ ಚಿಂತನೆಗಳು, ಒಟ್ಟಿಗೆ ಇರುವವರು. ವಾದಿರಾಜರು ಹೇಳ್ತಾರೆ, ಬ್ರಹ್ಮಸೂತ್ರಗಳು ಹೇಳ್ತವೆ, ಸಮನಾಖಿಲ ಮಾತಸ್ತ್ವಂ ಅಮುನಾ ತತಯೋಗಿನಿ ಅಂತ. ಇಷ್ಟು ಚೆನ್ನಾಗಿ ಲಕ್ಷ್ಮಿಯನ್ನು ಸ್ತೋತ್ರ ಮಾಡಿದವರೇ ಇಲ್ಲ. ವೇದವ್ಯಾಸ ದೇವರು ತೋರಿಸಿಕೊಟ್ಟ ಮಾರ್ಗದಲ್ಲಿ ಆಚಾರ್ಯರು ಕೊಟ್ಟ ಚಿಂತನೆಯಂತೆ ಸಮನ ಅನ್ನುವ ಹೆಸರು, ಅದು ಲಕ್ಷ್ಮೀದೇವಿಯ ಹೆಸರು. ನಮ್ಮ ಕನ್ನಡದಲ್ಲಿ ಕೆಟ್ಟ ಅರ್ಥ ಅದಕ್ಕೆ. ಈ ಸಮನ ಎಂಬ ಹೆಸರು ಸಮನ ಅಂತ ಹಾಗೆ ಅರ್ಥ ಮಾಡಬೇಡಿ. ಸಮನ ಅಂತಂದರೆ ಗಂಡನ ಜೊತೆಗೆ ಇರುವವಳು. ಎಲ್ಲ ಕಾಲದಲ್ಲಿ ಎಲ್ಲ ದೇಶದಲ್ಲಿ ಯಾರು ಗಂಡನ ಜೊತೆಗೆ ಇರ್ತಾಳೆ ಅವಳು ಸಮನ. ಇದು ಲಕ್ಷ್ಮೀದೇವಿಯ ಒಂದು ಹೆಸರು. ಸೀತಾದೇವಿಗೆ ಚೆನ್ನಾಗಿ ಅನ್ವಯಿಸುವಂತಹದ್ದು. ಹಾಗಾಗಿ ಸೀತಾದೇವಿ ಹೇಳ್ತಾಳೆ, ರೀ ನಿಮ್ಮ ಜೊತೆಗೆ ನಾನು ಬರುವವಳು ಅಂತ. ಲಕ್ಷ್ಮಣ ಇದ್ದ, ಅವನು ಹೇಳ್ತಾನೆ ರಾಮನ ಹತ್ರ, ಅಣ್ಣ ನಾನು ಬರ್ತೇನೆ ಅಂತ. ಲಕ್ಷ್ಮಣ ಹತ್ರ ರಾಮದೇವರು ಹೇಳ್ತಾರೆ, ಬೇಡಪ್ಪ ನೀನು ಇರು. ಆಗ ಲಕ್ಷ್ಮಣ ಹೇಳ್ತಾನೆ, ನಾನು ಅಪ್ಪನನ್ನು ಕೊಂದು ಅಣ್ಣ ನಿನ್ನನ್ನು ಕೂಡಿಸ್ತೇನೆ ಅಂತ, ನೀನು ಬರುವುದೇ ಬೇಡ ಅಂತ ಹೇಳ್ದ. ಅಂದರೆ ಅವನಿಗೆ ಅಣ್ಣನ ಮೇಲೆ ಪ್ರೀತಿ, ದೇವರ ಮೇಲೆ ಪ್ರೀತಿ. ಕೊನೆಗೆ ಲಕ್ಷ್ಮಣನೂ ಹೊರಡ್ತಾನೆ, ಸೀತಾದೇವಿಯೂ ಹೊರಡ್ತಾಳೆ, ರಾಮದೇವರೂ ಕಾಡಿಗೆ ಹೊರಡ್ತಾರೆ. ಕೈಕೇಯಿ ಹತ್ರ ಬರ್ತಾರೆ. ಭುಜಗೋತ್ತಮ ಅಂತ ಹೇಳ್ತಾರೆ. ಭುಜಗ ಅಂತಂದರೆ ಶೇಷ, ಅಂದರೆ ಲಕ್ಷ್ಮಣ. ಅವನಿಗಿಂತಲೂ ಉತ್ತಮನಾಗಿ ಅವನ ಜೊತೆಗೆ ಸೇರಿ ರಾಮದೇವರು ಕಾಡಿಗೆ ಹೊರಡುವ ಸಂಕಲ್ಪ ಮಾಡ್ತಾರೆ. ಕೈಕೇಯಿ ಹತ್ರ ಬಂದರೆ ಹೇಗೆ ರಾಮ ಹೋಗಬೇಕು ಕಾಡಿಗೆ, ಅದಕ್ಕೆ ಬೇಕಾದ ವಸ್ತ್ರವನ್ನು ತಯಾರಿಟ್ಟಿದ್ದಾಳೆ. ಈ ಯೂನಿಫಾರ್ಮ್ ಅಂತುಂಟು ನೋಡಿ, ಅದು ಆವಾಗಿಂದ ಪ್ರಾರಂಭ ಆಗಿದೆ, ರಾಮಾಯಣ ಕಾಲದಿಂದ. ಒಂದೊಂದು ಸ್ಕೂಲಿಗೆ ಒಂದೊಂದು ಯೂನಿಫಾರ್ಮ್, ಒಂದೊಂದು ಕಂಪನಿಗೆ ಒಂದೊಂದು ಯೂನಿಫಾರ್ಮ್, ಹಾಗಾಗಿ ಒಂದೊಂದು ವಾಸಕ್ಕೆ ಒಂದೊಂದು ಯೂನಿಫಾರ್ಮ್. ಕೈಕೇಯಿ ಮೊದಲು ಹೇಳಿಕೊಟ್ಟ ಮಂಥರೆಯ ಕಾಲ ನೋಡಿ, ಮಂಥರೆ ಅಂದರೆ ಕಲಿಯ ಹೆಂಡತಿ, ಕಲಿಕಾಲದ ಯೂನಿಫಾರ್ಮ್ ಹೇಗಿರ್ತದೆ ಅಂತ ಅವಳು ಹೇಳಿದ್ಲು. ಮಂಥರೆ ಏನು ಹೇಳಿದ್ಲು ಅಂತಂದರೆ, ಕೈಕೇಯಿಯೊಳಗೆ ಕೂತು, ರಾಮ ನೀನು ಕಾಡಿಗೆ ಹೋಗುವುದಕ್ಕಿಂತ ಮುಂಚೆ ಈ ಪೀತಾಂಬರ ಬಂಗಾರ ಎಲ್ಲ ಕೆಳಗಿಡು, ನಿನಗೆ ಮರದ ತೊಗಟೆಯನ್ನು ಕೊಡ್ತಾಳೆ, ಇದನ್ನು ಉಟ್ಟುಕೊಂಡು ನೀನು ಹೋಗಬೇಕಾದ್ದು, ಅಂದರೆ ಕಾಡಿನ ಯೂನಿಫಾರ್ಮ್ ಇದು ಅಂತ. ರಾಮದೇವರು ತಗೊಂಡ್ರು, ಅನಾಯಾಸವಾಗಿ ಉಟ್ಟುಕೊಂಡ್ರು. ಯಾಕೆಂತಂದರೆ ಭಗವಂತ ಅವನೇ ಒಂದು ದೇಹ, ಅದು ಜ್ಞಾನಮಯವಾದ ದೇಹ, ಅದು ಯಾವುದಕ್ಕೂ ಹೊಂದಾಣಿಕೆ ಆಗುವಂತಹದ್ದು. ದೇವರು ಉಟ್ಟುಕೊಂಡ. ಕೈಕೇಯಿ ಹೇಳ್ತಾಳೆ, ಇನ್ನೊಂದು ಸೆಟ್ ಇದೆ ಅಂತ. ರಾಮ ಕೇಳಿದ, ಯಾರಿಗಿದೊಂದು? ಸೀತೆಗೆ ಅಂತ. ರಾಮ ತಗೊಂಡು ಸೀತೆಗೆ ಕೊಟ್ಟ, ಅಮ್ಮ ಇದನ್ನು ಉಟ್ಟುಕೋ ಅಂತ. ಆ ಸೀತಾದೇವಿ ಕೈಯಲ್ಲಿ ಹಿಡ್ಕೊಳ್ತಾಳಂತೆ ಮರದ ತೊಗಟೆ, ಮರದ ಸಿಪ್ಪೆ. ನೀವು ಒಂದ್ಸಲ ಆಲೋಚನೆ ಮಾಡಿ, ಇವತ್ತು ಬೇಡ ನಾಳೆ ಹೋಗಿ ಕಾಡಿದೆ, ಐತಾಳರದ್ದು ಸಗರಿ ಇದೆ ಗಿರಿ, ಒಂದು ಮರದ ಒಂದು ಸಿಪ್ಪೆ ತೆಗೆದುತ್ತನ್ನಿ, ನೀವು ನೋಡಿ ಅದನ್ನು ಉಡ್ಲಿಕ್ಕಾಗುತ್ತಾ ಅಂತ ಒಂದ್ಸಲ ನೋಡಿ, ಅದು ಹೇಗೆ ಉಡಬೇಕು ನೀವೇ ಒಂದ್ಸಲ ಆಲೋಚನೆ ಮಾಡಿ. ರಾಮದೇವರು ಸೀತಾದೇವಿಗೆ ಕೊಟ್ರಂತೆ, ಅಮ್ಮ ನೋಡು ಅಂತ. ಸೀತಾದೇವಿ ನೋಡ್ತಾಳೆ ನೋಡ್ತಾಳೆ, ಕಣ್ಣೀರು ಹಾಕ್ತಾಳಂತೆ. ಇಷ್ಟು ದೊಡ್ಡ ಸೀರೆಯನ್ನೇ ಉಟ್ರೆ ಕಷ್ಟ ಆಗ್ತದೆ, ಇಷ್ಟು ಚಿಕ್ಕ ಮರದ ಸಿಪ್ಪೆಯನ್ನು ಹೇಗೆ ಅದನ್ನು ಜೋಡಿಸಬೇಕು, ಹೇಗೆ ಉಡಬೇಕು, ಕೋಮಲವಾದ ದೇಹ, ಅದಕ್ಕೆ ಒರಟಾಗಿರ್ತಕ್ಕಂತಹ ತೊಗಟೆ, ಅದನ್ನು ಹೇಗೆ ಉಡಬೇಕು ಅಂತ ಅದನ್ನು ನೋಡ್ತಾಳೆ. ಅಳುವುದಲ್ಲ, ಒಂಥರ ಮರದ ತೊಗಟೆ ನೋಡ್ತಾಳೆ, ರಾಮದೇವರ ಮುಖ ನೋಡ್ತಾರೆ, ಯಾಕೆಂದರೆ ಇದನ್ನು ಉಡುದೇ ಹೇಗೆ ಅಂತ. ಕೊನೆಗೆ ರಾಮದೇವರೇ ತಕೊಂಡು ಉಡ್ಲಿಕ್ಕೆ ಅಂತ ಹೊರಟ್ರಂತೆ. ಆಗ ವಸಿಷ್ಠರಿದ್ರಂತೆ, ಅವರ ಕಣ್ಣಲ್ಲಿ ನೀರು ಬಂತಂತೆ. ನಮ್ಮ ಸೀತಾದೇವಿಗೆ ಇಂಥ ನಾರುಡೆನ ಗಟ್ಟಿಯಾಗಿ ಎದ್ದು ನಿಲ್ತಾರಂತೆ. ಕೈಕೇಯಿ ಏನಿದು ಅಂತ. ಅಲ್ಲ, ರಾಮನ ಜೊತೆಗೆ ಸೀತೆ ಕಾಡಿಗೆ ಹೋಗ್ತಾಳೆ, ಯೂನಿಫಾರ್ಮ್ ಕೊಟ್ಟಿದ್ದೇನೆ ಅಂತ. ಅಲ್ಲ, ನಿನ್ನ ಶಪಥ ಎಂಥದ್ದು, ಏನು ನಿಂದು ಷರತ್ತು ಏನು? ರಾಮ ಕಾಡಿಗೆ ಹೋಗಬೇಕು, ಸೀತೆ ಕಾಡಿಗೆ ಹೋಗಬೇಕು ಅಂತ ನಿನ್ನ ಷರತ್ತಲ್ಲಿ ಸೇರಿದ. ಕೈಕೇಯಿ ತಬ್ಬಿಬ್ಬಾದ್ಲಂತೆ. ಪುರೋಹಿತರು ಹೇಗಿದ್ದರು, ಜ್ಞಾನಿಗಳು ಹೇಗಿದ್ದರು, ಅವರು ಮಾತಾಡಿದರೆ ಇನ್ನೊಬ್ಬರಿಗೆ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ರಾಮ ಉತ್ತರ ಕೊಡ್ಬೋದು, ಕೊಡಲಿಲ್ಲ, ಅವನ ಹೃದಯ ವೈಶಾಲ್ಯ. ಆವಾಗ ವಸಿಷ್ಠರು ಹೇಳ್ತಾರಂತೆ ಕೈಕೇಯಿ ಹತ್ರ, ಅಮ್ಮ ನಿನ್ನ ಷರತ್ತಲ್ಲಿ ರಾಮ ಕಾಡಿಗೆ ಹೋಗಬೇಕು ಅಂತಿದೆ ಹೊರತು ಸೀತಾದೇವಿ ಕಾಡಿಗೆ ಹೋಗಬೇಕು ಅಂತಿಲ್ಲ ಅಂತ. ವಸಿಷ್ಠರು ಎದ್ದು ನಿಂತು ಹೇಳ್ತಾರಂತೆ, ಕೈಕೇಯಿ ರಾಮ ಕಾಡಿಗೆ ಹೋಗಲಿ, ಆದರೆ ಆ ಸಿಂಹಾಸನದಲ್ಲಿ ಭರತನನ್ನು ಕೂಡಿಸ್ಲಿಕ್ಕೆ ಬಿಡುವುದಿಲ್ಲ, ಸೀತಾದೇವಿಯನ್ನು ಕೂಡಿಸ್ತೇನೆ ಅಂತ ಮಾತು ಹೇಳಿದವರು ವಸಿಷ್ಠರು.
ನಮ್ಮ ಜನ ಹೇಳ್ತಾರೆ, ಹೆಣ್ಮಕ್ಕಳಿಗೆ ಏನ್ರಿ ಪ್ರಾಶಸ್ತ್ಯ ಪುರಾಣದಲ್ಲಿ ಎಲ್ಲಿ ಕೊಟ್ಟಿದ್ದಾರೆ ಅಂತ. ಒಬ್ಬ ಹೆಣ್ಣೂ ಕೂಡ ದೇಶವನ್ನು ಆಳಬಹುದು, ಮಂತ್ರಿಣಿ ಆಗಬಹುದು ಅಂತ ಹೇಳಿಕೊಟ್ಟ ಗ್ರಂಥ ಅದು ramayana ಅಂತ. ನಡೆಯಿತೋ ಬಿಡ್ತೋ ಅದು ಹೆಣ್ಮಕ್ಕಳೇ ಬಿಡಲಿಲ್ಲ, ಅದು ಬೇರೆ. ಆದರೆ ಗಂಡಸರು ಒಪ್ಪಿಕೊಂಡಿದ್ರು, ನಮ್ಮ ರಾಣಿ ಆಗಬಹುದು, ರಾಜ ಆಗಬಹುದು ಅಂತ ಒಪ್ಪಿಕೊಂಡಿದ್ರು. ವಸಿಷ್ಠರು ಸಿಂಹಾಸನದಲ್ಲಿ ಕೂಡಿಸ್ತೇನೆ ಅಂತ ಹೇಳಿದ್ರು. ಕೈಕೇಯಿಯೇ ಒಂದ್ಸಲ ತಬ್ಬಿಬ್ಬಾದ್ಲಂತೆ. ಸೀತೆಯ ಮುಖ ನೋಡಿದ್ರು, ಅವಳಿಗೆ ಇಷ್ಟ ಆಗಲಿಲ್ಲ ಅಂತ. ಯಾಕಂದ್ರೆ ಅವಳು ಸಮನ, ಗಂಡನನ್ನು ಬಿಟ್ಟು ಇರುವವಳಲ್ಲ. ಹಾಗಾಗಿ ರಾಮನನ್ನು ಬಿಟ್ಟು ಸಿಂಹಾಸನ ಪಟ್ಟಾಭಿಷೇಕ ಇಷ್ಟ ಆಗಲಿಲ್ಲ. ರಾಮ ಕೂತ್ರೆ ನಾವು ಒಟ್ಟಿಗೆ ಸಿಂಹಾಸನದಲ್ಲಿ, ಇಲ್ಲದಿದ್ದರೆ ಬೇಡವೇ ಬೇಡ ಅಂತ ವಸಿಷ್ಠರಿಗೆ ಅರ್ಥ ಆಯ್ತು. ಕೂಡಲೇ ಚೇಂಜ್ ಮಾಡಿದರು, ಸ್ಟೇರಿಂಗ್ ತಿರುಗಿಸಿದರು. ವಸಿಷ್ಠರು ಹೇಳಿದರು ಕೈಕೇಯಿ ಹತ್ರ, ಅಮ್ಮ ನಾರುಡೆ ನೀನು ಉಡು, ಸೀತೆ ಉಡಬಾರ್ದು. ಯಾಕೆಂದರೆ ಅವಳಿಗೆ ಯಾವುದೇ ನಿಯಮ ಅನ್ವಯಿಸುವುದಿಲ್ಲ. ಇವತ್ತು ಏನು ಪೀತಾಂಬರ ಹುಟ್ಟಿದಾಳೆ ಹೀಗೇನೇ ಹೋಗಬೇಕು, ಏನು ಆಭರಣ ಇದೆ ಆಭರಣ ಸಹಿತಳಾಗಿಯೇ ಹೋಗಬೇಕು. ಇನ್ನೂ ಹಾಕೊಳ್ಳಿ, ಏನೇನು ಆಭರಣ ಇದೆ ಸರ್ವಾಭರಣ ಭೂಷಿತೆಯಾಗಿ ಹೋಗಬೇಕಾದ್ದು ಸೀತೆ ಹೊರತು ಒಂದೇ ಒಂದು ಆಭರಣ ಕೆಳಗಿಡಬಾರದು ಅಂತ ಸಾರಿದವರು ಪುರೋಹಿತರು. ಅಂದರೆ ಲಕ್ಷ್ಮೀ ಪೂಜೆ ಮಾಡಿದವರು ವಸಿಷ್ಠರು, ಸರಿಯಾದ ಲಕ್ಷ್ಮೀ ಪೂಜೆ. ಯಾಕಂದರೆ ಆ ಹೆಣ್ಮಕ್ಕಳಲ್ಲಿ ಬಂಗಾರ ಇರಬೇಕು, ಆಭರಣ ಇರಬೇಕು, ತೆಗೆಯಬಾರದು, ಅದು ಲಕ್ಷಣ ಅಂತ ವಸಿಷ್ಠರು ಎತ್ತಿ ತೋರಿಸಿದ್ದಾರೆ. ಸೀತಾದೇವಿ ಹಾಗೇನೆ ಸರ್ವಾಭರಣ ಭೂಷಿತೆಯಾಗಿ ಹೋಗ್ತಾಳೆ. ಕೆಲವರದ್ದು ಪ್ರಶ್ನೆ, ಅಲ್ಲಿ ಸೀತಾದೇವಿ ಎಲ್ಲ ಆಭರಣದಿಂದ ಆಭರಣ ತೊರೆದು ಹೋಗಿದ್ಲೆ, ನಾರುಡೆಯನ್ನು ಉಟ್ಟುಕೊಂಡು ಹೋಗಿದ್ರೆ ಅಲ್ಲಿ ಕಿಷ್ಕಿಂದೆಯಲ್ಲಿ ಅವಳು ಆಭರಣವನ್ನು ಹಾಕಿದ್ಲು. ನಾಹಂ ಜಾನಾಮಿ ಕೇಯೂರೆ, ನಾಹಂ ಜಾನಾಮಿ ಅಂಗದಂ, ನೂಪುರೇ ತಬಿಜಾನಾಮಿ, ಇದು ಹೇಗೆ ಅಂತ ಅಲ್ಲಿ ಕೇಳ್ತಾರೆ. ಅದಕ್ಕೆ ಉತ್ತರ ಇಲ್ಲಿದೆ. ವಸಿಷ್ಠರು ಆ ಸೀತಾದೇವಿಯನ್ನು ಸರ್ವಾಂಗ ಭೂಷಿತೆಯಾಗಿ, ಸರ್ವಾಭರಣ ಭೂಷಿತೆಯಾಗಿ ಕಳಿಸಿಕೊಡ್ಲಿಕ್ಕೆ ತಯಾರು ಮಾಡಿಕೊಟ್ಟಿರ್ತಕ್ಕಂಥವರು. ರಾಮ, ಲಕ್ಷ್ಮಣ, ಸೀತಾದೇವಿ ಎಲ್ಲರೂ ನೋಡ್ತಾ ಇರುವಾಗಲೇ ಕಾಡಿಗೆ ಹೊರಟು ನಿಂತವ ರಾಮಚಂದ್ರ. ನಮ್ಮ ಆಚಾರ್ಯರು ಹೇಳ್ತಾರೆ, ರಾಮದೇವರು ಕಾಡಿಗೆ ಹೊರಟು ನಿಂತರು ಅಂತ. ಭರತನಿಗೋಸ್ಕರ, ಕೈಕೇಯಿಗೋಸ್ಕರ ರಾಮ ಕಾಡಿಗೆ ಹೋದ ಅಲ್ಲ ಅಂತ ನಮ್ಮ ಆಚಾರ್ಯರು ಹೇಳ್ತಾರೆ. ರಾಮನ ಸಂಕಲ್ಪ ಇತ್ತು, ನಾನು ಕಾಡಿಗೆ ಹೋಗಬೇಕು ಅಂತ ಸಂಕಲ್ಪ ಇತ್ತು, ನಾನು ಇಡೀ ದೇಶ ತಿರುಗಾಡಬೇಕು ಅಂತ ರಾಮದೇವರ ಸಂಕಲ್ಪ ಇತ್ತು. ಹಾಗಾಗಿ ರಾಮದೇವರು ಕಾಡಿಗೆ ಹೊರಟರು. ಕಾಮಃ ಕಾಮಕೃತ್ ಕಾಂತಃ, ಭಗವಂತನ ಸಂಕಲ್ಪ, ಅವನ ಇಚ್ಛೆಗೆ ಬಾರದೆ ಹೋಗಿದ್ರೆ ರಾಮದೇವರು ಕಾಡಿಗೆ ಹೋಗೋ ಪ್ರಸಂಗನೇ ಇಲ್ಲ. ಅದು ಯಾವ ರೀತಿ ಬೇಕಾದರೂ ಆಲೋಚನೆ ಮಾಡಿ. ಒಬ್ಬ ರಾಜನಾಗಿ ಹೋಗುದಿಲ್ಲ, ನಾನು ಇಲ್ಲೇ ಇರ್ತೇನೆ, ಯಾರು ಏನು ಮಾಡ್ತಾರೆ ಅಂತ ಕೂಡಬಹುದಿತ್ತು, ಕೂಡುವುದಿಲ್ಲ. ದಶರಥನೇ ಹೇಳ್ತಾನೆ ರಾಮನ ಹತ್ರ, ನನ್ನನ್ನು ಮರ್ದನೆ ಮಾಡಿ ಸಿಂಹಾಸನ ಏರು ಅಂತ. ಅದನ್ನು ಒಪ್ಪುವುದಿಲ್ಲ ರಾಮ. ರಾಮನಿಗೆ ಹೋಗಬೇಕಾಗಿತ್ತು. ನಮ್ಮ ಆಚಾರ್ಯರು ಹೇಳ್ತಾರೆ, ರಾಮಾವತಾರ ಆದದ್ದು ಯಾವುದಕ್ಕೋಸ್ಕರ? ಸಿಂಹಾಸನದಲ್ಲಿ ಕೂಡ್ಲಿಕ್ಕಲ್ಲ.
ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆಗಲಿಕ್ಕೆ ಬಂದದ್ದಲ್ಲ. ದೇವರು ಬಂದದ್ದು ಯಾಕೆ ಅಂತಂದರೆ ತ್ರಿದಶ ಮುನಿಕೃತೆ ಅರಣ್ಯಮೇವಾ ವಿವೇಶ, ಕೈಕೇಯಿಗೋಸ್ಕರನೂ ಅಲ್ಲ. ರಾಮ ಕಾಡಿಗೆ ಹೊದ್ದು ತ್ರಿದಶ ಕೃತೆ ಮುನಿಕೃತೆ ಅಂತ. ಕಾಡಲ್ಲಿ ರಾಮನನ್ನು ನಂಬಿದವರು ಇದ್ದಾರೆ. ಅದು ನಮಗೆ ಅರಣ್ಯಕಾಂಡ ಬಂದರೆ ಗೊತ್ತಾಗುತ್ತೆ. ರಾಮ ಕಾಡಿಗೆ ಹೋಗದಿದ್ದರೆ ಎಷ್ಟು ಅನರ್ಥ ಆಗ್ತಿತ್ತು ಅನ್ನುವ ಚಿಂತನೆ ನಮಗೆ ಅರಣ್ಯಕಾಂಡಕ್ಕೆ ಹೋದಾಗ ಗೊತ್ತಾಗುತ್ತೆ. ತ್ರಿದಶರಿಗೋಸ್ಕರ ಮುನಿಗಳಿಗೋಸ್ಕರ ರಾಮ ಕಾಡಿಗೆ ಹೋದ್ನೇ ಹೊರತು ಕೈಕೇಯಿಗೆಲ್ಲ ಬೈಲಿಕ್ಕೆ ಹೋಗಬೇಡಿ. ಮಂತರೆ ಅವಳ ಧರ್ಮ, ದೇವರನ್ನು ವಿರೋಧ ಮಾಡುವಂಥದ್ದು ಕಲಿ ಮಿಸಸ್ ಕಲಿ ಅವರ ಧರ್ಮ. ಆದ್ದರಿಂದ ಅವರನ್ನು ಮಾಡಿದರೆ ಅದೇನು ತಪ್ಪೇನಲ್ಲ, ಮಾಡಲಿ ಹೊರತು. ಆದರೆ ರಾಮ ಕಾಡಿಗೆ ಹೋಗಲಿಕ್ಕೆ ಕಾರಣ ಸ್ವೇಚ್ಛೆ ಹೊರತು ಇನ್ನೊಬ್ಬರದ್ದು ಬಲಾತ್ಕಾರ ಅಲ್ಲ. ರಾಮ ಕಾಡಿಗೆ ಹೊರಟು ನಿಂತ, ಕಾಡಿಗೆ ಹೋಗ್ತಾನೆ. ದೊಡ್ಡ ಘಟ್ಟ ಅದು, ಎಲ್ಲರೂ ತಡೀತಾರೆ. ಅಲ್ಲಿ ಏನು ದೃಶ್ಯ ನಡೆಯಿತು. ರಾಮ ಕಾಡಿಗೆ ಹೋದರೆ ಇಡೀ ಅಯೋಧ್ಯೆಯ ಜನ ಹೊರಟರು. ರಾಮ ಕಣ್ತಪ್ಪಿಸಿ ರಾತ್ರಿಯಲ್ಲಿ ಮತ್ತೆ ಹೊರಟು ನಿಲ್ತಾನೆ. ಮಧ್ಯದಲ್ಲಿ ಗುಹಾ ಸಿಗ್ತಾನೆ. ಚಿತ್ರಕೂಟಕ್ಕೆ ರಾಮದೇವರು ಪ್ರವೇಶ ಮಾಡ್ತಾರೆ. ಕಾಡಿಗೆ ರಾಮದೇವರು ಹೊರಟರು. ಈ ರಾಮಾಯಣದಲ್ಲಿ ಈ ಅಯೋಧ್ಯಾಕಾಂಡ ತುಂಬ ಅಪೂರ್ವ. ರಾಮ ಅಂತ ಒಂದಿದೆ, ಭರತ ಅಂತ ಇನ್ನೊಂದು ಪಾತ್ರ ಇದೆ. ಒಳ್ಳೆಯ ಪಾತ್ರ ಅದು, ಭರತನ ಪಾತ್ರ. ಭರತನನ್ನು ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ದಶರಥ ಸ್ವರ್ಗತನಾಗಿರ್ತಾನೆ. ಎಲ್ಲ ಅಂತ್ಯಕ್ರಿಯೆಗಳನ್ನು ಮಾಡಿಸ್ತಾರೆ. ಕೊನೆಗೆ ವಸಿಷ್ಠರು ಭರತನ ಹತ್ರ ಸಿಂಹಾಸನ ಏರಬೇಕು ಅಂತ ಹೇಳ್ತಾರೆ. ಭರತ ಒಪ್ಪಿಕೊಳ್ಳೋದಿಲ್ಲ. ರಾಮನ ಬೆನ್ನ ಹಿಂದೆ ಬರ್ತಾನೆ, ಚಿತ್ರಕೂಟಕ್ಕೇನೆ ಬರ್ತಾನೆ ಭರತ. ಇದು ರಾಮಾಯಣ ನಮಗೆ ಕೊಟ್ಟ ಒಂದು ಒಳ್ಳೆಯ ಪಾತ್ರ, ಭರತನ ಪಾತ್ರ. ಭರತ ಅಂದರೆ ಯಾರು, ಸ್ವರೂಪ ಯಾವುದು ಅಂತ ನಾವು ಆಲೋಚನೆ ಮಾಡಿದರೆ ಅದು ಕಾಮಹ, ಕಾಮ. ಆ ಕಾಮ ಅವನು ಭರತ, ಅವನು ರಾಮನ ಬೆನ್ನ ಹಿಂದೆ ಹೊರಟ ಅಂತ. ಇದು ಏನು ಅಂತಂದರೆ, ಈ ಕಾಮ ಇದೆ ನೋಡಿ, ಈ ರಾಮನ ಶಕ್ತಿ ಅಂತದ್ದು ಕಾಮವನ್ನು ತಿರುಗುಮುರುಗು ಮಾಡುವ ಶಕ್ತಿ ಅದು ರಾಮನದ್ದು ಅಂತ ರಾಮಾಯಣ ಹೇಳ್ತದೆ. ಸಾಮಾನ್ಯವಾಗಿ ಕಾಮದ ಬೆನ್ನ ಹಿಂದೆ ಹೋಗುವುದೇ ಜಾಸ್ತಿ, ಕಾಮ ಕೆಡುವಂತಹದ್ದೇ ಜಾಸ್ತಿ, ಕೆಡಿಸುವಂತಹದ್ದೇ ಜಾಸ್ತಿ. ಆದರೆ ರಾಮಾಯಣದ ಕಾಮ ಮಾತ್ರ ಕೆಡುವುದೂ ಇಲ್ಲ, ಕೆಡಿಸುವುದೂ ಇಲ್ಲ. ಅದನ್ನು ರಾಮನ ಕಡೆಗೆ ತಿರುಗ್ತದೆ ಕಾಮ. ಕಾಮವನ್ನು ತಿರುಗು ಮುರುಗು ಮಾಡಿದವ ಅದು ರಾಮ ಅಂತ. ನೀವು ನೋಡಿ, ರಾಮ ಅಂತ ಬರೀತೀರಿ ನೀವು, ಕಾಮ ಅದನ್ನು ತಿರುಗು ಮುರುಗು ಮಾಡಬೇಕು. ಕಾಮ ಎಂಬ ಶಬ್ದಕ್ಕೆ ಇನ್ನೊಂದು ಪರ್ಯಾಯ ಶಬ್ದ ಮಾರ ಅಂತ. ಮದನಾಹ, ಮನ್ಮತಾಹ, ಮಾರಾಹ. ಮಾರ ಅಂದರೆ ಕಾಮನಿಗೆ ಇನ್ನೊಂದು ಶಬ್ದ. ಈ ಮಾರ ಮನೆಗೆ ಹೋಗಿ 100 ಸಲ ಹೇಳಿ ಮಾರ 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 ಅಂತ, ಅದು ಕೊನೆಗೆ ರಾಮ ಅಂತ ಆಗಿಬಿಡ್ತದೆ. ಅಂದರೆ ಮಾರನನ್ನು ತಿರುಗು ಮುರುಗು ಮಾಡಿದವ ರಾಮ. ಬರೀ ಶಬ್ದದ ಟ್ವಿಸ್ಟ್ ಅಲ್ಲ ಇದು, ಇದು ಅರ್ಥನೇ ಹೀಗಿದೆ. ಮಾರ ಅಂದರೆ ಕಾಮ, ಕಾಮನನ್ನು ತಿರುಗು ಮುರುಗು ಮಾಡಿದವ. ಸಾಮಾನ್ಯವಾಗಿ ಕಾಮ ಪ್ರಪಂಚದ ಕಡೆಗೆ, ಐಹಿಕದ ಕಡೆಗೆ ತಿರುಗುವಂತಹದ್ದು. ರಾಮ ಆ ಐಹಿಕದ ಕಡೆಗೆ ತಿರುಗುವ ಕಾಮವನ್ನು ತನ್ನ ಕಡೆಗೆ, ದೇವರ ಕಡೆಗೆ ತಿರುಗುವ ಹಾಗೆ ಮಾಡಿದ್ದು ಅದು ರಾಮಾಯಣದ ಶಕ್ತಿ. ಉದಾಹರಣೆ ಅದಕ್ಕೆ ಭರತ. ಭರತ ಅಂದರೆ ಕಾಮದ ಪ್ರತಿನಿಧಿ, ಕಾಮನೇ ದರೆಗಿಳಿದು ಬಂದದ್ದು. ನೀವು ಎಲ್ಲಿಯಾದರೂ ನೀವು ನೋಡಿ, ಕಾಮ ಮಾಡಬಾರದನ್ನೇ ಮಾಡಿದ್ದು ಜಾಸ್ತಿ. ಕೃಷ್ಣಾಯನಕ್ಕೆ ಬನ್ನಿ, ಎಲ್ಲೇ ಬನ್ನಿ, ಕಾಮ ಅದು ಒಂದು ರೀತಿಯಲ್ಲಿ ಲೋಕ ವಿರುದ್ಧವಾದ್ದನ್ನೇ ಮಾಡಿದ್ದು ನಾವು ನೋಡ್ತಾ ಇರ್ತೇವೆ. ಆದರೆ ರಾಮಾಯಣದ ಕಾಮ ಮಾತ್ರ ಹಾಗಿಲ್ಲ, ರಾಮನಿಗೆ ಅನುಗುಣವಾಗಿ ಮಾಡಿತು. ಅದಕ್ಕೆ ಭರತನಿಗೆ ಅಂದರೆ, ಭರತ ಅಂದರೆ ಕಾಮ, ಅವ ಏನು ಮಾಡಿದ? ತನಗೆ ಬಂದ ಅನಾಯಾಸವಾಗಿ ಸಿಕ್ಕಿದ ಅಧಿಕಾರ ಒಪ್ಪಲಿಲ್ಲ ಅಂತೆ. ಅವನು ಹೊರಟ. ರಾಮದೇವರು ಎಲ್ಲಿದ್ದಾರೆ? ಚಿತ್ರಕೂಟದ ತನಕ ತಾನು ಪ್ರಯಾಣ ಬೆಳೆಸಿದ. ತಾನು ಒಬ್ಬ ಹೋಗಲಿಲ್ಲಂತೆ, ಇಡೀ ಅಯೋಧ್ಯೆಯ ಜನರನ್ನು ಕರ್ಕೊಂಡು ಹೋದಂತೆ, ತನ್ನ ತಾಯಂದಿರನ್ನು ಕರ್ಕೊಂಡು ಹೋದಂತೆ. ಯಾವ ಕೈಕೇಯಿಯಿಂದ ರಾಮ ಕಾಡಿಗೆ ಹೋದ ಅಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸಿದ್ರೋ ಅಂತ ಕೈಕೇಯನ್ನು ಸೇರಿಸಿಕೊಂಡು ಕೌಸಲ್ಯ ಸುಮಿತ್ರೆಯ ಜೊತೆಗೆ ಇಡೀ ಅಯೋಧ್ಯೆಯ ಜನರ ಜೊತೆಗೆ ಚಿತ್ರಕೂಟಕ್ಕೆ ಹೋದಂತೆ. ರಾಮಾಯಣದಲ್ಲಿ ಚೆನ್ನಾಗಿ ಹೇಳ್ತಾರೆ, ರಾಮನಿಗೆ ಆಗದಿದ್ದದ್ದು ಕಾಮ ಮಾಡಿತು ಅಂತ. ರಾಮನ ಜೊತೆಗೆ ಇಡೀ ಅಯೋಧ್ಯೆ ಹೋಗಬೇಕಾಗಿತ್ತು, ರಾಮ ಕರ್ಕೊಂಡು ಹೋಗಲಿಲ್ಲ, ಅಯೋಧ್ಯೆಯ ಜನರಿಗೆ ಹೋಗ್ಲಿಕ್ಕಾಗಲಿಲ್ಲ. ಯಾವಾಗ ಹೋದರು? ಭರತನ ಜೊತೆಗೆ ಹೋದರು, ಕಾಮನ ಜೊತೆಗೆ ಹೋದರು. ಅಂದರೆ ರಾಮನಿಗೆ ಆಗದಿದ್ದದ್ದು ಕಾಮಕ್ಕಾಯಿತು. ಅಂದರೆ ನಮ್ಮ ಕಾಮ ಹೇಗಿರಬೇಕು ಅಂತಂದರೆ ಎಲ್ಲವನ್ನೂ ಕೂಡ ದೇವರತ್ರ ಕರ್ಕೊಂಡು ಹೋಗುವ ಹಾಗೆ ಇರಬೇಕು. ನಮ್ಮ ಕಾಮ ಸ್ವಾರ್ಥ ಕೇಂದ್ರಿತವಾಗಿರಬಾರದು, ಭಗವತ್ ಕೇಂದ್ರಿತವಾಗಿರಬೇಕು. ಅದನ್ನು ತೋರಿಸುವಂತಹದ್ದು ರಾಮಾಯಣದ ವೈಶಿಷ್ಟ್ಯ. ಹಾಗಾಗಿ ಕಾಮ ಅಂದರೆ ಭರತ, ಅವನು ಎಲ್ಲ ಅಯೋಧ್ಯೆಯ ಜನರ ಜೊತೆಗೆ ಇಡೀ ಅಯೋಧ್ಯೆಯನ್ನೇ ಕರ್ಕೊಂಡು ಭರದ್ವಾಜರ ಆಶ್ರಮ, ಗುಹಾನ ಆಶ್ರಮ ಜೊತೆಗೆ ಚಿತ್ರಕೂಟದ ತನಕ ಪ್ರಯಾಣ ಮಾಡ್ತಾನೆ. ಇಡೀ ಅಯೋಧ್ಯೆಯನ್ನು ದೇವರತ್ರ ಕರ್ಕೊಂಡು ಹೋದ. ನಮ್ಮ ಸಂಕಲ್ಪ ಏನಾಗಬೇಕು ಗೊತ್ತಾ? ದೇವಸ್ಥಾನಕ್ಕೆ ಹೋಗ್ತೇವೆ, ಸಾಮಾನ್ಯವಾಗಿ ತಿರುಗಾಡ್ಲಿಕ್ಕೆ ಹೋಗ್ತೇವೆ, ದೇವಸ್ಥಾನಕ್ಕೂ ಹೋಗ್ತೇವೆ. ತಿರುಗಾಡ್ಲಿಕ್ಕೆ ಹೋಗುವ ಕ್ರಮ ಹೇಗೆ, ದೇವಸ್ಥಾನಕ್ಕೆ ಹೋಗುವ ಕ್ರಮ ಹೇಗೆ, ಪ್ರವಚನಕ್ಕೆ ಹೋಗುವ ಕ್ರಮ ಹೇಗೆ? ತಿರುಗಾಡ್ಲಿಕ್ಕೆ ಹೋದರೆ ಮನೆ ಮಂದಿ ಎಲ್ಲ ಹೋಗ್ತಾರೆ ಬೀಗ ಹಾಕಿ, ದೇವಸ್ಥಾನಕ್ಕೆ ಪ್ರವಚನಕ್ಕೆ ಎಲ್ಲ ಹೋಗ್ತಾರೆ. ಹೋಗುವಾಗ ಒಬ್ಬೊಬ್ಬರೇ ಹೋಗುತ್ತೆ. ನೀವು ಕೇಳಿ, ಯಾಕ್ರಿ ಒಬ್ಬರೇ ಬಂದ್ರಿ? ಅಲ್ಲ, ಎಲ್ಲ ಹೋದರೆ ರಗಳೆ ಆಗುತ್ತೆ ರೀ. ಯಾರಿಗೆ ಬರುವವರಿಗೆ ರಗಳೆನ, ಹೋಗುವಲ್ಲಿ ರಗಳೆನ ಗೊತ್ತಿಲ್ಲ. ರಾಮಾಯಣ ಹೇಳ್ತದೆ, ಎಲ್ಲಿ ಬೇಕಾದರೂ ಒಂಟಿಯಾಗಿ ಹೋಗಿ, ದೇವಸ್ಥಾನಕ್ಕೆ ಪ್ರವಚನಕ್ಕೆ ಹೋಗುವಾಗ ಒಂಟಿಯಾಗಿ ಹೋಗಬೇಡಿ. ಕಾಮ ಭರತ ಹೇಗೆ ಇಡೀ ಅಯೋಧ್ಯೆಯ ಜನರಿಗೆ ರಾಮನನ್ನು ನೋಡಲಿಕ್ಕೆ ಹೋದ್ನೋ ಹಾಗೆ ದೇವರತ್ರ ಹೋಗುವಾಗ ಎಲ್ಲರೂ ಸಪರಿವಾರರಾಗಿ ಹೋಗಬೇಕು ಅನ್ನೋದನ್ನು ರಾಮಾಯಣದ ಕಾಮ ನಮಗೆ ತೋರಿಸಿಕೊಟ್ಟಿದೆ.
ನಮಗೇನು ಸಂಶಯ ಗೊತ್ತಾ, ಸಮಸ್ಯೆ ಗೊತ್ತಾ? ನಾವು ಎಲ್ಲಾದರೂ ಪ್ರವಚನಕ್ಕೆ ಹೋದರೆ, ಮಕ್ಕಳನ್ನು ಕರ್ಕೊಂಡು ಹೋದರೆ ಅವ್ರು ಕಿರಿಕಿರಿ ಮಾಡಿದ್ರೆ ಏನು ಮಾಡೋದು? ಅಯ್ಯೋ ಗಲಾಟೆ ಆಗುತ್ತೆ ಅಂತ. ಹಾಗಾಗಿ ಅವನು ಎಂದೂ ಮತ್ತೆ ಪ್ರವಚನಕ್ಕೆ ಬರಲಿಕ್ಕೇನೆ ಇಲ್ಲ, ದೇವಸ್ಥಾನಕ್ಕೆ ಬರಲಿಕ್ಕೇನೆ ಇಲ್ಲ, ಯಾಕೆ ಗಲಾಟೆ ಮಾಡುವವ ಅಂತ. ಅಂಥವರನ್ನು ಕರ್ಕೊಂಡು ಬಂದರೆ ಅದು ಮುಂದಿನ ಜನಾಂಗ ಚೆನ್ನಾಗಿ ತಯಾರಾಗಲಿಕ್ಕೆ ಸಾಧ್ಯ. ದೇವಸ್ಥಾನಕ್ಕೆ ಹೋಗುವಾಗ ಮಕ್ಕಳನ್ನು ಮನೆಯವರನ್ನು ಬಿಟ್ಟು ಹೋಗಬೇಡಿ. ಪ್ರವಚನಕ್ಕೆ, ನಮ್ಮ ಪ್ರವಚನಕ್ಕಲ್ಲ, ಐತಾಳರ ಮನೆಗೆ ಅಲ್ಲ, ಎಲ್ಲಿಯಾದರೂ ಪ್ರವಚನಕ್ಕೆ ಹೋಗುವಾಗ ನೀವು ಒಂಟಿಯಾಗಿ ಅಲ್ಲ, ಎಲ್ಲ ಪರಿವಾರ ಸಹಿತರಾಗಿ ಹೋಗಬೇಕಾದ್ದು ಅನ್ನುವುದು ರಾಮಾಯಣದ ಕಾಮ ತೋರಿಸಿಕೊಟ್ಟಿರ್ತಕ್ಕಂಥದ್ದು ಅಂತ. ಕಾಮ ಕಾಮ ಅಂತಂದರೆ ಸಾಮಾನ್ಯವಾಗಿ ಕಾಮನ್ ಸೆನ್ಸ್ ಇಲ್ಲದಿದ್ದದ್ದು ಕಾಮ. ಅದಕ್ಕೆ ಇಂಥದ್ದು ಮಾಡಬೇಕು ಮಾಡಬಾರದು ಅನ್ನುವ ಎಚ್ಚರ ಇರುವುದಿಲ್ಲ, ಅದಕ್ಕೆ ಕೆಟ್ಟದು ಕಾಮ. ಅದು ಕಾಮ ಎಂಬ ಶಬ್ದದಲ್ಲಿ ಮೂರು ಅಕ್ಷರ ಇದೆ, ಒಂದು ಕ, ಒಂದು ಆ, ಒಂದು ಮ. ಕ ಅಂದರೆ ಸುಖ, ಮ ಅಂದರೆ ಜ್ಞಾನ, ಆ ಅಂದರೆ ನೆಗೆಟಿವ್, ನಿಷೇಧ. ಅಂದರೆ ಮಧ್ಯದಲ್ಲಿ ಒಂದು ನೆಗೆಟಿವ್ ಇದೆ. ಅದು ಏನು ಹೇಳುತ್ತೆ ಅಂತಂದರೆ, ಯಾರಿಗೆ ಕಾಮ ಬಂತು ಅವನಿಗೆ ಈಚೆ ಕಾನೂ ಇಲ್ಲ, ಸುಖನೂ ಇಲ್ಲ, ಆಚೆ ಮ ಜ್ಞಾನನೂ ಇರುವುದಿಲ್ಲ, ಎರಡನ್ನೂ ಕಳ್ಕೊಳ್ತಾನೆ ಅಂತ. ತುಂಬ ಆಸೆ ಬಂತು ಅಂತಂದರೆ ಅವನಿಗೆ ಎರಡೂ ಇರುವುದಿಲ್ಲ, ಜ್ಞಾನನೂ ಇರುವುದಿಲ್ಲ, ಸುಖನೂ ಇರುವುದಿಲ್ಲ ಅಂತ. ಆದರೆ ರಾಮಾಯಣದ ಕಾಮ ಹಾಗಲ್ಲ, ಅವನಿಗೆ ಸುಖನೂ ಇತ್ತು, ಜ್ಞಾನನೂ ಇತ್ತು. ಮಧ್ಯೆ ಆ ಅಲ್ಲದು ಆ ಅಂದರೆ ಚೆನ್ನಾಗಿರ್ತಕ್ಕ ಭಗವಂತನ ಜ್ಞಾನ, ಆ ಅಂದರೆ ಭಗವಂತ, ಭಗವಂತನ ಕಾಮ, ಭಗವಂತನ ಸುಖ, ಭಗವಂತನ ಜ್ಞಾನ. ನಮ್ಮ ಕಾಮ ಹಾಗಿರಬೇಕು ಅನ್ನೋದನ್ನು ರಾಮಾಯಣ ನಮಗೆ ತೋರಿಸಿಕೊಟ್ಟಿತು. ಭರತ ರಾಮದೇವರ ಹತ್ರ ಬರ್ತಾನೆ. ಲಕ್ಷ್ಮಣ ದೂರದಲ್ಲಿ ಇದನ್ನು ಸಮೀಕ್ಷಿಸ್ತಾ ಇದ್ದಾನೆ. ಮರ ಹತ್ತಿ ನೋಡಿದ ಅಂತ ರಾಮಾಯಣ ಹೇಳ್ತದೆ. ಹಾವು ಮರ ಹತ್ತುವುದು ಆಶ್ಚರ್ಯ ಏನೂ ಅಲ್ಲ, ಹತ್ತುತ್ತಾ ಇರ್ತದೆ ಬಿಡಿ. ಅದು ಬುಸುಗುಡ್ತಾ ಹತ್ತಿದಂತೆ. ಒಳಗೊಂಚೂರು ಖುಷಿ ಅಂತ ಅವನಿಗೆ. ಯಾಕಂದರೆ ಈ ಭರತನನ್ನು ನೋಡಿದ, ನೋಡಿ ತಕ್ಷಣ ಇಳಿದ, ರಾಮನ ಹತ್ರ ಬಂದು ಹೇಳ್ತಾನೆ, ಅಣ್ಣ ಎಲ್ಲ ಗುಟ್ಟು ಬಯಲಾಯಿತು ಅಂತ. ಏನಾಯಿತು ಲಕ್ಷ್ಮಣ? ನೋಡು, ಅಲ್ಲಿ ಕೈಕೇಯಿ ಅಮ್ಮ ಮಾತ್ರ, ಮಗ ಇವತ್ತು ಇಡೀ ಸೇನೆ ಸಹಿತವಾಗಿ ಬಂದಿದ್ದಾನೆ. ರಾಮ ಕೇಳಿದ, ಏನಾಯಿತು? ಯಾಕೆ ಅಂತಂದರೆ ಅಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡಲಿಲ್ಲ ನಿನ್ನನ್ನು, ಇಲ್ಲಿಯೂ ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ ಅಣ್ಣ, ನಾನು ಇವತ್ತು ಆ ಭರತನನ್ನು ಕೊಂದೇ ಬಿಡ್ತೇನೆ ಅಂತ. ರಾಮ ಹೇಳಿದ, ಗಡಿಬಿಡಿ ಮಾಡಬೇಡ. ಲಕ್ಷ್ಮಣ ಸ್ವಲ್ಪ ಗಡಿಬಿಡಿ, ದೇವರ ಮೇಲೆ ತುಂಬ ಭಕ್ತಿ ಆದರೆ ಕೆಲವು ಸಲ ಹಾಗಾಗುತ್ತೆ. ದೇವರ ಮೇಲೆ ಭಕ್ತಿಯಿಂದ ದೇವರಿಗೆ ಗಂಧ ಇಡುವ ಜಾಗಕ್ಕೆ ಧೂಪವನ್ನೇ ದೇವರ ಮೂಗಿಗೆ ಇಟ್ಟು ಬಿಡ್ತೇವೆ ನಾವು. ತುಂಬ ಭಕ್ತಿ ಬಂದಾಗ ಭಕ್ತಿ ಉದ್ರೇಕ ಆಗಿಬಿಟ್ರೆ ಎಲ್ಲಿದ್ದೋ ಎಲ್ಲಿಗೋ ಆಗುವಂತಹದ್ದೆಲ್ಲ ಇರ್ತದೆ. ಲಕ್ಷ್ಮಣನ ಭಕ್ತಿ ತುಂಬಾಗಿ ಬಿಡ್ತು. ರಾಮನ ಕಾಮ ಅದು ತಿರುಗಮುರುಗಾಗುವ ಪ್ರಸಂಗ ಬಂತು. ಆಗ ರಾಮದೇವರು ಹೇಳ್ತಾರೆ, ಲಕ್ಷ್ಮಣ ಹೇಳ್ತಾನೆ, ಲಕ್ಷ್ಮಣ ಏನು ನಿನ್ನ ಸಮಸ್ಯೆ? ಭರತನನ್ನು ಕೊಲ್ತೇನೆ ಅಂತ. ರಾಮದೇವರು ತಮಾಷೆ ಮಾಡಿ ಹೇಳ್ತಾರೆ, ಯಾಕೆ ಭರತನನ್ನು ಕೊಲ್ತಿ? ಸಿಂಹಾಸನ ಬೇಕು ಅಂತಲೋ? ಲಕ್ಷ್ಮಣ ಗಡಿಬಿಡಿ ಮಾಡಬೇಡ, ಈಗ ಭರತ ಬರ್ತಾನೆ, ಬಂದರೆ ನಾನು ಭರತನ ಹತ್ರ ಹೇಳ್ತೇನೆ, ಭರತ ಪ್ರತೀಯತಾಂ, ನೋಡು ಲಕ್ಷ್ಮಣನಿಗೆ ಸಿಂಹಾಸನ ಬೇಕು, ಕೊಟ್ಬಿಡ್ತೀಯಾ ಅಂತ ಕೇಳ್ತೇನೆ. ನೋಡು ಲಕ್ಷ್ಮಣ, ತಕ್ಷಣ ಭರತ ಸಿಂಹಾಸನ ಕೊಟ್ಟುಬಿಡ್ತಾನೆ, ನೀನು ಸಿಂಹಾಸನ ಏರು ಅಂತ. ಲಕ್ಷ್ಮಣನಿಗೆ ನಾಚಿಗಾಯ್ತಂತೆ, ತುಂಬ ಕಷ್ಟ ಆಯ್ತಂತೆ. ಯಾಕೆಂದರೆ ನಾನು ತಿಳ್ಕೊಂಡಿದ್ದೇನೆ ಭರತನಿಗಿಂತ ನಾನು ದೊಡ್ಡವ, ಶ್ರೇಷ್ಠ ಅಂತ, ರಾಮನ ಬೆನ್ನ ಹಿಂದೆ ಬಂದವ ಅಂತ. ಆದರೆ ರಾಮನ ದೃಷ್ಟಿಯಲ್ಲಿ ಹಾಗಿಲ್ಲ, ನನಗಿಂತ ಒಳ್ಳೆಯವ ಭರತ ಅಂತ ಇದೆ. ಯಾಕಂದರೆ ನನಗೆ ಇನ್ನೂ ಸಿಂಹಾಸನದ ಆಸೆ ಇದೆ ಅಂತ ತಿಳ್ಕೊಂಡಿದ್ದಾನೆ, ಭರತನಿಗೆ ಸಿಂಹಾಸನದ ಆಸೆ ಇಲ್ಲ ಅಂತ ತಿಳ್ಕೊಂಡಿದ್ದಾನೆ. ಹಾಗಾದರೆ ನನಗಿಂತ ಭರತನೇ ದೊಡ್ಡವ ಅಂತ ಲಕ್ಷ್ಮಣ ಕುಗ್ಗಿದ, ರಾಮನ ಹತ್ರ ಬಗ್ಗಿದ.